Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಾಂಗ್ಲಾ, ನೇಪಾಳ ಬಳಿಕ ಮೆಕ್ಸಿಕೋ ತಲುಪಿದ್ದ gen z ದಂಗೆ, ಅಪರಾಧ ಭ್ರಷ್ಟಾಚಾರದ ವಿರುದ್ಧ ಭುಗಿಲೆದ್ದ ಆಕ್ರೋಶ. ನವೆಂಬರ್ ಒಂದರಂದು ಉರುಪನ್ನ ಮೇಯರ್ ಮ್ಯಾಂಜೋ ಹತ್ಯೆ ಹಿನ್ನೆಲೆ ಉದ್ರಿಕ್ತರಾಗಿರುವಂಥ ಯುವಕರಿಂದ ಸರ್ಕಾರ ವಿರೋಧಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಅಧ್ಯಕ್ಷ ಮನೆಗೆ ನುಗ್ಗೋದಕ್ಕೆ ಯತ್ನಿಸಿದ್ದಾರೆ. ಅಶ್ರುವಾಯು ಪ್ರಯೋಗ ಮಾಡಲಾಗಿದೆ. ಪ್ರತಿಭಟನೆಗೆ ವಿಪಕ್ಷಗಳು ಮತ್ತು ಮಾಜಿ ಅಧ್ಯಕ್ಷರಿಂದ ಬೆಂಬಲ ಬೇರೆ ಸಿಗ್ತಾ ಇದೆ. ಮ್ಯಾಂಜೋ ಸಾಯಲಿಲ್ಲ, ಕೊಲ್ಲಲಾಯಿತು ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೆ ಭದ್ರತೆ ಬೇಕು, ದೇಶ ಭ್ರಷ್ಟಾಚಾರ ಮುಕ್ತವಾಗಬೇಕು, ಆರೋಗ್ಯ ವ್ಯವಸ್ಥೆಗೆ ಇನ್ನಷ್ಟು ಅನುದಾನ ಸಿಗಬೇಕು ಅಂತ ಇದೇ ಸಂದರ್ಭದಲ್ಲಿ ಆಗ್ರಹಿಸುವ ಕೆಲಸ ಆಗ್ತಾ ಇದೆ. ಘಟನೆಯಲ್ಲಿ ನೂರು ಪೊಲೀಸರಿಗೆ ಗಾಯ ಆಗಿದೆ, ಇಪ್ಪತ್ತು ನಾಗರಿಕರು ಗಂಭೀರ ಆಗಿದ್ದಾರೆ. ಇಪ್ಪತ್ತು ಮಂದಿಯನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು ಅನ್ನೋದು ಗೊತ್ತಾಗ್ತಾ ಇದೆ.
No sé qué es lo que sucede, ¿ok? Pero de pronto alguien lo tira y todos los policías se avanzan contra él. No, no sé por qué.
ನೋಡಿ, ಬಾಂಗ್ಲಾ, ನೇಪಾಳ ಇಲ್ಲೆಲ್ಲ ಯಾವ ಥರದ ಪರಿಸ್ಥಿತಿ ನಿರ್ಮಾಣ ಆಗಿತ್ತು, ಯುವ ಸಮುದಾಯ ಯೂತ್ಸ್ ಯಾವ ರೀತಿಯಾಗಿ ಅಲ್ಲಿನ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ರು, ರೊಚ್ಚಿಗೆದ್ದಿದ್ರು, ತಮಗೆ ಬೇಕಾಗಿರೋದನ್ನ ಕೇಳೋದಕ್ಕೆ ಅಂತ ಯಾವ ಹಂತವನ್ನ ತಲುಪಿದ್ರು ಅನ್ನೋದನ್ನ ನೋಡ್ತಾ ಇದ್ವಿ. ಸೊ ಇದೀಗ ಮೆಕ್ಸಿಕೋದಲ್ಲೂ ಕೂಡ gen z ದಂಗೆ, ಅಂದ್ರೆ ಯೂತ್ಸ್, ಅಲ್ಲಿನ ಯುವ ಜನತೆ ಉದ್ಯೋಗ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ಸದ್ಯದ ಕಂಡೀಷನ್ಸ್ಗಳು ಏನಿದೆ ಅದರ ಆಧಾರದ ಮೇಲೆ ಪ್ರತಿಭಟನೆ ಹೋರಾಟ ಮಾಡುವಂಥದ್ದು ವಿಪರೀತ ಹಂತಕ್ಕೆ ಹೋಗ್ತಾ ಇದೆ. ಇಲ್ಲೂ ಕೂಡ ಅದೇ ರೀತಿಯಾಗಿ ಅಪರಾಧ, ಭ್ರಷ್ಟಾಚಾರದ ವಿರುದ್ಧ ಆಕ್ರೋಶ ಭುಗಿಲೆದ್ದಿರೋದು. ನವೆಂಬರ್ ಒಂದರಂದು ಉರುಪನ್ನ ಮೇಯರ್ ಮಾಂಜೋ ಹತ್ಯೆ ಆಗತ್ತೆ. ಸೊ ಇದರಿಂದ ಉದ್ರಿಕ್ತರಾಗೋದು ಯುವಕರು. ಯುವಕರು ಸರ್ಕಾರದ ವಿರೋಧಿ ಪ್ರತಿಭಟನೆಗೆ ಅಂತ ಮುಂದಾಗ್ತಾ ಇರೋದು. ಅಧ್ಯಕ್ಷ ಮನೆಗೆ ನುಗ್ಗೋದಕ್ಕೂ ಕೂಡ ಇದೇ ಸಂದರ್ಭದಲ್ಲಿ ಯತ್ನಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನು ತಡೆಯುವಂತ ನಿಟ್ಟಿನಲ್ಲಿ ಅಶ್ರುವಾಯು ಪ್ರಯೋಗ ಮಾಡಿದ್ದಾರೆ. ಪ್ರತಿಭಟನೆಗೆ ವಿಪಕ್ಷಗಳು ಕೂಡ ಮತ್ತು ಮಾಜಿ ಅಧ್ಯಕ್ಷರುಗಳು ಕೂಡ ಸಾಥನ್ನ ನೀಡಿರುವಂಥದ್ದು. ಮಾಂಜೋ ಸಾಯಲಿಲ್ಲ, ಕೊಲ್ಲಲಾಯಿತು ಅಂತ.